ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ಚೆನ್ನಾಗಿದ್ದೀನಿ. ಆ್ಯಕ್ಚುಲಿ ನಾವಿವತ್ತು ಒಂದೆರಡು ಸ್ಲಿಪ್ಪರ್ ಸ್ಟ್ಯಾಂಡು ಮತ್ತು ಬಾಕ್ಸ್ಗಳನ್ನ ಆರ್ಡ್ರ್ ಮಾಡಿದ್ದೆ. ಚಪ್ಪಲ್ ಸ್ಟ್ಯಾಂಡ್ ಬಂದು ವರ್ತ್ಲೆಸ್ ಅಂತಲೇ ಅನ್ಬೋದು. ಏನಾಗಿತ್ತಂದರೆ ಅದಷ್ಟು ಚೆನ್ನಾಗಿರಲಿಲ್ಲ, ಅದು ಹೋಲ್ಸ್ ಹಾಕಿರ್ತಾರಲ್ವ, ಮಿಸ್ ಮ್ಯಾಚಿಂಗ್ ಇತ್ತು. ಸೊ ಅದನ್ನು ರಿಟರ್ನಿಗೆ ಅಂತ ಹೇಳ್ಬಿಟ್ಟು ಅದು ಹಾಗೆ ಕ್ಲೋಸ್ ಮಾಡಿಬಿಟ್ಟು ಸೊ ಬಾಕ್ಸ್ಗಳಂತ ಬುಕ್ ಮಾಡ್ಕೊಂಡಿದ್ದೆ. ಬಹಳ ದಿನದಿಂದ ಅನ್ಕೋತಾ ಇದ್ದೆ ತಗೋಬೇಕು ಅಂತ ಹೇಳ್ಬಿಟ್ಟು. ಸೊ ಇವತ್ತು ನಾನು ತಗೊಂಡೆ ಅದನ್ನು. ಚೆನ್ನಾಗಿದೆ ಕ್ವಾಲಿಟಿ ಅಂತೂ. ಹನ್ನೆರಡು ಬಂದಿದೆ ಬಾಕ್ಸಸ್. ಕ್ವಾಲಿಟಿ ವೈಸು ಚೆನ್ನಾಗಿದೆ, ಲುಕ್ ವೈಸು ಕೂಡ ಚೆನ್ನಾಗಿದೆ. ಸೊ ಅದನ್ನು ತೆಗೆದು ಎಲ್ಲನೂ ಕೂಡ ಒನ್ ಬೈ ಒನ್ ನೋಡಿಕೊಂಡು ವಾಶ್ ಮಾಡಿ ಜೋಡಿಸ್ಕೊಂಡು ಇಟ್ಕೊಂಡೆ. ನಂತರ ಇವತ್ತು ರಾತ್ರಿ ಊಟಕ್ಕೆ, ಅಂದರೆ ಮಂಗಳವಾರ ರಾತ್ರಿ ಊಟಕ್ಕೆ ಅಂತೇಳಿ ಗೋರಿಕಾಯಿ ತಗೊಂಡಿದ್ದೆ. ಸುಮಾರು ಒಂದು ವಾರ ಆಗಿತ್ತು ಫ್ರೆಂಡ್ಸ್. ಸೊ ಇವತ್ತು ಗೋರಿಕಾಯಿ ಪಲ್ಯ ಮಾಡಿಕೊಂಡು ಮುದ್ದೆ ಮಾಡ್ಕೊಳ್ಳೋಣ ಅಂತ ಪ್ಲಾನ್ ಮಾಡ್ಕೊಂಡೆ. ಗೋರಿಕಾಯಿ ಬೇಯಿಸಿದ ನೀರು ಇರುತ್ತಲ್ಲ, ಅದನ್ನೇ ಉಪ್ಸಾರು ಥರ, ಉಪ್ಸಾರು ಖಾರನೂ ಐತೆ, ಅದನ್ನೇ ಪಲ್ಯ ಮಾಡ್ಕೊಂಡು ಅದ್ ನೀರಲ್ಲಿ ಮುದ್ದೆ ತಿನ್ಕೊಳ್ಳೋಣ ಅನ್ಕೊಂಡೆ. ಬಟ್ ಯೂಟ್ಯೂಬ್ ಓಪನ್ ಮಾಡಿ ನೋಡಿದೆ ಗೋರಿಕಾಯಲ್ಲಿ ಏನು ಮಾಡ್ಬೋದು ಅಂತ. ಸೊ ಅದೊಂದು ರೆಸಿಪಿ ಸಿಕ್ತು ರೇಖಾ ಅಡಿಗೆ ಚಾನಲಿಂದ. ಅದನ್ನ ತಗೊಂಡು ಅದೊಂದು ಪಲ್ಯ ಮಾಡಿಕೊಂಡು, ಅದನ್ನ ಪಲ್ಯ ಅಂತಂದ್ರೆ ಅದಕ್ಕೆ ಒಂದು ಸ್ವಲ್ಪ ನೀರು ಜಾಸ್ತಿ ಮಾಡಿಕೊಂಡು ಗ್ರೇವಿ ಥರ, ಸೊ ಲೈಕ್ ಏನು ಹೇಳ್ಬೋದು ಅದಕ್ಕೆ ಅಂದರೆ ಗೋರಿಕಾಯಿ ಕರಿ, ಗೋರಿಕಾಯಿ ಕರಿ ಅಂತ. ಸೊ ಈ ಥರ ಮಾಡ್ಕೋಬೇಕು ಅಂತೇಳಿ ಪ್ಲಾನ್ ಮಾಡಿಕೊಂಡು ಅದನ್ನೆಲ್ಲ ಚೆನ್ನಾಗಿ ಕಟ್ ಮಾಡಿ ಇಟ್ಕೊಂಡು ಸ್ವಲ್ಪ ನೀರು ಹಾಕೊಂಡು ಗೋರಿಕಾಯಿ ಹಾಕೊಂಡು ಒಂದೆರಡು ಕುಕ್ಕು ಕೂಗಿಸ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ಇಲ್ಲಿ ಮಸಾಲೆಗೆ ಅಂತೇಳಿ ಕಡಲೆ ಬೀಜನ ಒಂದು ಸ್ವಲ್ಪ ಬಿಸಿ ಮಾಡಿಕೊಂಡು ಒಂದ್ ಕಡೆ ಎತ್ತಿಟ್ಕೊತಾ ಇದ್ದೀನಿ. ನಾನು ಇವತ್ತೇ ಫಸ್ಟ್ ಟೈಮ್ ಗೋರಿಕಾಯಿ ಪಲ್ಯ ಮಾಡಿರೋದು, ನೋಡೋಣ ಹೇಗಿರುತ್ತೆ ಟೇಸ್ಟ್ ಅಂತೇಳಿ. ಅದಕ್ಕೆ ಒಂದಿಷ್ಟು ಕಡಲೆ ಬೀಜ, ನಾಲ್ಕೈದು ಎಸಳು ಬೆಳ್ಳುಳ್ಳಿ ಅನ್ನ ಹಾಕೊಂಡು ಅದನ್ನ ಗ್ರೈಂಡ್ ಮಾಡ್ಕೋತೀನಿ. ಅದನ್ನು ಅಷ್ಟೇ ಅರ್ಧಂಬರ್ಧ ತರಿ ಮಾಡ್ಕೋಬೇಕು, ಡ್ರ ಡ್ರ ಅನ್ನೋ ಥರ ಮಾಡ್ಕೊಂಡು. ಅದು ಬೇಯಕ್ಕಿಟ್ಟಿದ್ದೆ ಆಗಿತ್ತು. ಅದು ಹಾರ್ಲಿ ವಿಜಿಲ್ ಹೋಗ್ಲಿ ಕುಕ್ಕರ್ ಅಂತೇಳಿ ಪಕ್ಕಕ್ಕಿಟ್ಟು ಮುದ್ದೆಗೂ ಕೂಡ ಇಟ್ಕೊಂಡಿದ್ದೆ. ಸೊ ಮುದ್ದೆ ಕೂಡ ಆಲ್ಮೋಸ್ಟ್ ಆಗಿತ್ತು. ಸೊ ಮುದ್ದೆ ಕೂಡ ಹೊನ್ಸ್ಕೊತಾ ಇದ್ದೀನಿ. ಆಲ್ಮೋಸ್ಟ್ ಮುದ್ದೆ ತಿಂದು ಒಂದು ತ್ರೀ ಫೋರ್ ಡೇಸೇ ಆಗೋಗ್ಬಿಡ್ತು. ಇನ್ನು ಹಂಗೂ ನನ್ನದು ಗ್ರೇವಿಗೆ ಬಿಸಿಯಾಗಿ ಅನ್ನ ಇದ್ರೆ ಚೆನ್ನಾಗಿರುತ್ತೆ, ಅನ್ನಕ್ಕೆ ಇಟ್ಕೊಂಡು ಅನ್ಕೊಂಡು. ಬಟ್ ನಾಳೆ ಬೆಳಗ್ಗೆ ಮತ್ತೆ ಮಧ್ಯಾಹ್ನಕ್ಕೆ ಎರಡು ಟೈಮು ಅನ್ನ ಆಗುತ್ತಲ್ವ, ಸೊ ಬೇಡ ಅಂತ ಹೇಳ್ಬಿಟ್ಟು ಅದೇ ಗ್ರೇವಿನಲ್ಲಿ ಮುದ್ದೆ ತಿನ್ಕೊಳ್ಳೋಣ ಅಂತೇಳಿ ಮುದ್ದೆ ಕೂಡ ಮಾಡಿಟ್ಕೊಂಡು ಈ ಕಡೆ ನಾನು ಪಲ್ಯಕ್ಕೆ ಕೂಡ ರೆಡಿ ಮಾಡಿಟ್ಕೊಂಡಿದ್ದೆ. ಒಂದು ಈರುಳ್ಳಿ ಕೂಡ ಹಚ್ಚಿಟ್ಕೊಂಡು, ಹಾಗೆ ಬೆಳ್ಳುಳ್ಳಿ ಏನು ಬೇಡ, ಯಾಕಂದ್ರೆ ಮಸಾಲೆಗೆನೆ ಯೂಸ್ ಮಾಡ್ಕೊಂಡಿದ್ದೆ ಅಲ್ವಾ. ಮತ್ತೆ ಇದು ವಿಜಿಲ್ ಹೋಗಿತ್ತು, ಅದನ್ನ ಚೆನ್ನಾಗಿ ಸೋರು ಹಾಕೋತಾ ಇದ್ದೀನಿ. ಸ್ವಲ್ಪ ಉಪ್ಪುನು ಕೂಡ ಹಾಕೊಂಡಿದ್ದೆ ಬೇಯಬೇಕಾದ್ರೆ, ಯಾಕಂದ್ರೆ ಬೇಯಬೇಕಾದ್ರೆ ಹಾಕೊಂಡ್ರೆ ಚೆನ್ನಾಗಿರುತ್ತೆ ಅಂತೇಳಿ ಉಪ್ಪು ಕೂಡ ಹಾಕೊಂಡಿದ್ದೆ. ಚೆನ್ನಾಗಿ ಬೆಂದಿತ್ತು. ಸೊ ಅದನ್ನು ಕೂಡ ಹಂಗೆ ವಾಶ್ ಮಾಡಿಟ್ಬಿಟ್ಟು ಈ ಕಡೆ ಸೋರು ಹಾಕೊಂಡಿದ್ದೆ. ಚೆನ್ನಾಗಿ ಸಾಫ್ಟಾಗಿ ಬೆಂದಿತ್ತು, ರುಚಿ ಕೂಡ ಚೆನ್ನಾಗಿತ್ತು. ಈ ಕಡೆ ಒಗ್ಗರಣೆಗೆ ಅಂತೇಳಿ ಸಾಸಿವೆ ಕರಿಬೇವು ಹಾಕೊಂಡು ಸ್ವಲ್ಪ ಎಣ್ಣೆ ಹಾಕೊಂಡು ಮತ್ತೆ ಒಂದು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ನಲ್ವ ಅದನ್ನು ಕೂಡ ಹಾಕೊಂಡು ಮತ್ತೆ ರುಚಿಗೆ ತಕ್ಕಷ್ಟು ಚೂರು ಉಪ್ಪು, ಸಣ್ಣ ಉಪ್ಪನ್ನ ಬಳಸ್ಕೊತಾ ಇದ್ದೀನಿ. ಅದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಮಿಕ್ಸ್ ಮಾಡ್ಕೊಂಡು ನಾವು ಇದಕ್ಕೆ ಕಾಯಿ ತುರಿ ಕೂಡ ಬೇಕು ಅಂದ್ರೆ ಆ್ಯಡ್ ಮಾಡ್ಕೋಬಹುದು, ಬಟ್ ರೇಖಾ ಅಡುಗೆನಲ್ಲಿ ತೋರಿಸ್ಲಿಲ್ಲ. ನನಗೇನು ಕಾಯಿ ತುರಿ ಅಷ್ಟಾಗಿ ಇಷ್ಟ ಆಗಲ್ಲ. ಹಾಗೆ ಒಂದು ಖಾರದ ಮೆಣಸಿಗೆ ಒಗ್ಗರಣೆಗೆ ಹಾಕೊಂಡು ಉಪ್ಪು ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ತುಂಬಾ ಮೀಡಿಯಂ ಫ್ಲೇಮಲ್ಲಿ ಬೇಗ ಬೇಯ್ಕೊಂಡ್ಬಿಡುತ್ತಲ್ವಾ, ಸೊ ಜಾಸ್ತಿ ಆಮೇಲೆ ತಳೆಗೆಲ್ಲ ಹಿಡಿದ್ರೆ ಅಷ್ಟು ಸರಿ ಹೋಗ್ಬಿಡಲ್ಲ. ಚೆನ್ನಾಗಿ ಫ್ರೈ ಮಾಡ್ಕೊಂಡು ಈ ಕಡೆ ನಾನು ರುಬ್ಬಿಟ್ಕೊಂಡಿರುವಂತಹ ಮಸಾಲೆನೂ ಕೂಡ ಸೇರಿಸ್ಕೊತಾ ಇದ್ದೀನಿ. ನಾನು ಅದಕ್ಕೆ ನೀರು ಹಾಕೊಂಡಿಲ್ಲ, ಹಾಗೆ ತುರಿ ತುರಿಯಾಗಿ ರುಬ್ಕೊಂಡಿದ್ದೆ. ಸೊ ಅದು ನೋಡಿ ಚೆನ್ನಾಗಾಗಿದೆ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಇವಾಗ ನಾನು ಬೇಯಿಸಿಟ್ಕೊಂಡಿದ್ದಂತಹ ಗೋರಿಕಾಯಿನೂ ಕೂಡ ಸೇರಿಸ್ಕೊತಾ ಇದ್ದೀನಿ. ಅದೆಷ್ಟು ಚೆನ್ನಾಗಾಗಿತ್ತು ಅಂತಂದ್ರೆ ಬೆಂದು ತುಂಬಾ ಫ್ರೆಶ್ ಆಗಿ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅದನ್ನ ಆಯಿಲಲ್ಲೇ ಹುರ್ಕೋಬಹುದು, ಮಾಮೂಲಿ ಒಗ್ಗರಣೆ ಹಾಕೊಂಡು ಆಯಿಲಲ್ಲೇ ಚೆನ್ನಾಗಿ ಬೇಯಿಸ್ಕೊಂಡು ಈ ತರ ಮಸಾಲೆ ಪುಡಿಗಳನ್ನ ಆ್ಯಡ್ ಮಾಡ್ಕೊಂಡ್ರು ಕೂಡ ಪಲ್ಯ ರೆಡಿ ಆಗುತ್ತೆ.
ಆದರೆ ಇದೊಂಥರ ವಿಶೇಷವಾಗಿ ಡಿಫ್ರೆಂಟ್ ಆಗಿರಲಿ ಅಂತ ಹೇಳ್ಬಿಟ್ಟು ಸ್ವಲ್ಪ ಮಸಾಲೆ ಕೂಡ ಆ್ಯಡ್ ಮಾಡಿ, ಸ್ವಲ್ಪ ಧನಿಯಾ ಪುಡಿ, ಅರಿಶಿನ ಪುಡಿ, ಗರಂ ಮಸಾಲೆ ಮತ್ತು ನಾನು ಸ್ವಲ್ಪ ಸಾಂಬಾರು ಪುಡಿನೂ ಇರಲಿ ಅಂತ ಹಾಕ್ಕೊತಾ ಇದ್ದೀನಿ. ಯಾಕೆ ಅಂತಂದರೆ ನನಗೆ ಮುದ್ದೆಗೆ ಸ್ವಲ್ಪ ಗ್ರೇವಿ ಥರ ಸ್ವಲ್ಪ ಸಾಂಬಾರು ಮಟ್ಟಿಗೆನೇ ಬೇಕು, ಅದಕ್ಕೆ ನಾನು ಸಾಂಬಾರು ಪುಡಿ ಕೂಡ ಸೇರಿಸ್ಕೋತೀನಿ. ಹಾಗೆ ನೀರು ಬೇಕಲ್ವ ನನ್ನ ಗ್ರೇವಿಗೆ, ನಾನೇನು ಬೇಯಿಸಿಟ್ಕೊಂಡಿದ್ನಲ್ಲ ಆ ಒಂದು ಗೋರಿಕಾಯಿ ಬೇಯಿಸ್ಕೊಂಡಿದ್ದ ನೀರಿಗೆನೆ ಆ ಮಸಾಲೆ ರುಬ್ಕೊಂಡಿರೋಂಥ ಜಾರ್ಗೆ ಆ ನೀರು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದೇ ನೀರನ್ನ ನಾನು ಬಳಸ್ಕೊತಾ ಇದ್ದೀನಿ, ಹೊಸದಾಗಿ ಹಾಕೊಂಡಿಲ್ಲ. ನಾನು ಹೇಳ್ದಾಗೆ ಸಾಂಬಾರು ಪುಡಿ ಕೂಡ ಸೇರಿಸ್ಕೊತಾ ಇದ್ದೀನಿ. ಸೊ ಇದು ಚೆನ್ನಾಗೆ ಬೇಯಲಿ ಅಂತ ಮೀಡಿಯಂ ಫ್ಲೇಮಲ್ಲಿ ಇಡ್ತಾ ಇದ್ದೀನಿ. ಈ ನಮ್ಮ ಪುಟ್ಟು ಅವಾಂತರ ನೋಡ್ತಿರ್ಬೋದು, ನನ್ನ ಪಾಡಿಗೆ ನಾನು ಅಡುಗೆ ಕೆಲಸ ಮುಗಿಸ್ಕೋತಾ ಇದ್ದೆ. ಇವು ನಾನು ತೊಳೆದಿಟ್ಟಿದ್ದ ಪಾತ್ರೆಗಳೆಲ್ಲ ತೊಗೊಂಡು ಅವ್ನ ಪಾಡಿಗೆ ಅವ್ನು ಆಟ ಆಡ್ಕೊತಾ ಇದ್ದಾನೆ. ಸೊ ಇಲ್ಲಿ ನೋಡ್ಬೋದು ಸಾಂಬಾರು ತುಂಬಾ ಚೆನ್ನಾಗಿ ಕುದಿ ಬರ್ತಾ ಇದೆ. ಆ ಒಂದು ಸ್ಮೆಲ್ಲು, ಆ ವಾಸನೆ ಹೇಗಿದೆ ಅಂತಂದ್ರೆ ಕಡಲೆ ಬೀಜದ ಫ್ಲೇವರೇ ಜಾಸ್ತಿ ಬರ್ತಾ ಇದೆ. ಆಯ್ತಾ, ನಾವು ಅದರ ಮಸಾಲೆ ರುಬ್ಕೋಬೇಕಾದ್ರೆ ನಾವು ಪೌಡ್ರ್ಗಳನ್ನ ಆ್ಯಡ್ ಮಾಡ್ಕೋಬೋದು, ಏನು ಬೇಡ ಅಂತೇಳಿ ನಾನು ಈ ಥರ ಫ್ರೈ ಮಾಡ್ಕೊಳ್ಳೋಬೇಕಾದ್ರೆ ಆ್ಯಡ್ ಮಾಡೋಣ ಅಂತೇಳಿ ಮಾಡ್ಕೊಂಡೆ. ಬಟ್ ಸ್ಮೆಲ್ ಅಂತೂ ತುಂಬ ಚೆನ್ನಾಗಿ ಬರ್ತಾ ಇದೆ. ಆಲ್ಮೋಸ್ಟ್ ಸಾಂಬಾರು ಕೂಡ ಮುಗೀತಾ ಬಂತು. ಮತ್ತೆ ಗೊತ್ತಲ್ಲ, ಅಡುಗೆ ಎಲ್ಲ ಕೆಲಸ ಮುಗಿದ್ಮೇಲೆ ಒಂದು ರೌಂಡ್ ಕಿಚನ್ ಕ್ಲೀನಿಂಗ್ ಮಾಡ್ಕೊಳ್ಳೋದು. ಸೊ ಅದನ್ನು ನಾನು ಮಾಡ್ಕೊತಾ ಇದ್ದೀನಿ. ಎಲ್ಲ ಕ್ಲೀನ್ ಮಾಡ್ಕೊಂಡು ಪಾತ್ರೆ ನಾನು ಇವತ್ತು ಊರಿಗೆ ಹೋಗೋ ಪ್ಲಾನಲ್ಲಿ ಇತ್ತು, ಬಟ್ ಪ್ಲಾನ್ ಕ್ಯಾನ್ಸಲ್ ಆಗಿದ್ರಿಂದ ಸಂಜೆನೆ ತೊಳೆದಿಟ್ಬಿಟ್ಟಿದ್ದೆ. ಈಗ ಒಂದೆರಡು ಪಾತ್ರೆ ಇತ್ತು. ಸೊ ಇದೆಲ್ಲ ಮುಗಿಸ್ಕೊಂಡು ಇನ್ನೊಂದು ಸಣ್ಣ ಪುಟ್ಟ ಒಂದೆರಡು ಪಾತ್ರೆ ಇದೆ ಸಾಂಬಾರ್ ಕುದಿಯೋ ಅಷ್ಟೊತ್ತಿಗೆ. ಸೊ ಆ ಪಾತ್ರೆ ಕೆಲಸ ಕೂಡ ಮುಗಿಸ್ಕೊಂಡು ಊಟಕ್ಕೆ ಹೋಗೋಣ. ಅದಕ್ಕೂ ಮುಂಚಿತವಾಗಿ ಮತ್ತೆ ನಮ್ಮ ಪುಟ್ಟ ಇನ್ನೇನೇನು ಅವಾಂತರ ಮಾಡ್ತಿದ್ದಾನೆ ಅಂತೇಳಿ ನಿಮಗೆ ತೋರಿಸ್ತೀನಿ. ಹಬ್ಬ ಅವನಂತೂ ಇಷ್ಟು ಹಠ ಅಂತಂದ್ರೆ ಹೇಳಿದ ಮಾತೇ ಕೇಳ್ತಾ ಇಲ್ಲ ಫ್ರೆಂಡ್ಸ್. ಅವ್ನು ಹೆಂಗ್ ನಾನು ಬಗ್ಸೋದು, ಹೆಂಗ್ ನಾನು ಹ್ಯಾಂಡ್ ಓವರ್ ಮಾಡೋದು ಅನ್ನೋದೇ ಗೊತ್ತಾಗ್ತಿಲ್ಲ. ನೋಡ್ಬೇಕು ಏನ್ ಮಾಡೋದು ಅಂತ ಹೇಳ್ಬಿಟ್ಟು. ಏನು ಅಂದ್ರೆ ನಾನು ಯಾರ ಬಗ್ಗೆ ಏನಾದರೂ ಆಗಲಿ ಏನಾದರೂ ಆಗಲಿ ನಾನು ಏನು ಅನ್ಕೊಂಡೇ ಇರಲ್ಲ. ನಾನು ಅನ್ಕೊಳ್ಳೋದೇ ಒಂದು ಫಸ್ಟ್ ಆಫ್ ಆಲು, ಅಲ್ಲಿ ಆಗೋದೇ ಇನ್ನೊಂದು. ನಾನೇನೋ ಅನ್ಕೊಂಡ್ರೆ ಅವ್ರು ಇನ್ನೇನೋ ಅನ್ಕೋತಾರೆ. ಇದೇ ಥರ ಆಲ್ಮೋಸ್ಟ್ ಎಷ್ಟೊಂದು ಸಲ ಫ್ಯಾಮಿಲಿನಲ್ಲಾಗ್ಬೋದು, ಫ್ರೆಂಡ್ಸ್ ಸರ್ಕಲಲ್ಲಿ, ಯೂಶ್ವಲಿ ಫ್ರೆಂಡ್ಸ್ ಸರ್ಕಲಲ್ಲಿ ಈ ಥರ ಎಲ್ಲ ಆಗಿಲ್ಲ. ಬಟ್ ಯಾವಾಗಲೂ ಒನ್ ಟೈಮು ಮತ್ತು ರೀಸೆಂಟಾಗಿ ಏನಂತಲೇ ಗೊತ್ತಾಗಲ್ಲ ಗೊತ್ತಾ, ನನ್ನ ಮನಸ್ಸಲ್ಲಿ ಅಂದ್ಕೊಂಡೇ ಇರಲ್ಲ ಆ ಥರ. ನಾನೇನೋ ನಾನು ಅಂದ್ಕೊಳ್ಳೋದೇ ಇನ್ನೇನೋ, ಬಟ್ ಅವ್ರು ಅಂದ್ಕೊಳ್ಳೋದೇ ಇನ್ನೇನೋ ಆಗೋಗ್ತಾ ಇದೆ. ತುಂಬ ಮಿಸ್ ಮ್ಯಾಚಸ್ ಆಗ್ತಿದೆ. ಸೊ ಇಂಥ ಟೈಮಲ್ಲಿ ತುಂಬ ಸೈಲೆಂಟಾಗಿ ಶಾಂತವಾಗಿರೋದೇ ತುಂಬ ಒಳಿತು ಅಂತ ಅನ್ನಿಸ್ತು. ಶಾಂತವಾಗೇ ಇದ್ಬಿಡ್ತೀನಿ, ಯಾಕಂದರೆ ನಾನು ಏನು ಹೇಗೆ ಅನ್ನೋದು ನನಗೆ ಮಾತ್ರ ಗೊತ್ತು. ಯಾರು ಏನಾದರೂ ತಿಳ್ಕೊಳ್ಳಿ, ಏನು ಮಾಡೋಕ್ಕಾಗಲ್ಲ. ಅಂತೂ ವಾದ ಅಂತೂ ನನಗೆ ಮಾಡೋಕ್ಕೆ ಇಷ್ಟ ಇಲ್ಲ, ಯಾಕಂದರೆ ನನಗೆ ಯಾರನ್ನೂ ಏನು ಕಳ್ಕೊಳ್ಳೋದು ನನಗೆ ಇಷ್ಟ ಆಗಲ್ಲ. ವಾದ ಮಾಡೋಕ್ಕೋಗಲ್ಲ, ಅವ್ರವ್ರ ಇಷ್ಟ, ಅವ್ರು ಏನೇನು ಬೇಕೆಲ್ಲ ಅಂದ್ಕೊಳ್ಳಿ ಅಷ್ಟೇ. ಸೊ ಪಾತ್ರೆ ಎಲ್ಲ ತೊಳ್ಕೊತಾ ಇದ್ದೆ. ಕೆಲಸ ಅಂತೂ ಆಲ್ಮೋಸ್ಟ್ ಮುಗ್ದಿತ್ತು ಇವತ್ತು. ನೋಡಿ ನೋಡಿ ನಮ್ಮ ಪುಟ್ಟನ ಕತೆನ ಏನು ಮಾಡ್ತಿದ್ದಾನೆ ಅಂತೇಳಿ. ಎಲ್ಲೋ ನೀರು ತೊಗೊಂಬಂದ್ಬಿಟ್ಟಿದ್ದಾನೆ, ಅಲ್ಲಿಂದ ಇಲ್ಲಿಗೆ ಹಾಕೋದು, ಆ ಮಿಕ್ಸಿಗೆ ಹಾಕಿ ನಾವೆಲ್ಲ ಮಾಡ್ಕೋತೀವಿ. ಒಂದು ಮಾವಿನ ಹಣ್ಣಿತ್ತಪ್ಪ, ಎಷ್ಟು ಚೆನ್ನಾಗಿತ್ತು ಗೊತ್ತಾ ಅದು. ನಾಳೆ ಬಿಟ್ಟು ನಾಳೆ ದಿಟ್ಟು ತಿಂದಿದ್ರಂತೂ ಮಸ್ತ್ ಇರ್ತಿತ್ತು. ಬಿಡಲಿಲ್ಲ, ಅಮ್ಮ ಕುಯ್ಕೊಡು ಕುಯ್ಕೊಡು ಅಂತ ಕೊಟ್ಟ ಕೊಟ್ಟ ಕುಯ್ದು ಕೊಟ್ಟೆ. ಅದು ಅರ್ಧಂಬರ್ಧ ಹಣ್ಣಾಗಿತ್ತು, ಹುಳಿ ಹುಳಿ ಅಲ್ವಾ, ತಿನ್ನೋಕ್ಕಾಗಲ್ಲ. ಚೂರು ಚೂರು ತಿಂದ, ಇನ್ನು ಮಿಕ್ಕಿದ್ದೆಲ್ಲ ಅರ್ಧಂಬರ್ಧ ಬಿಸಾಕ್ತಾ ಇದ್ದೇನೆ. ನೋಡಿ ಅವನ ಅವಾಂತರ ನೋಡಿ, ಇನ್ನೆಲ್ಲ ಒಂಥರ ಅವನೇ ಅವನದೇ ಲೋಕದಲ್ಲಿ ಆಟ ಆಡ್ಕೊಂಡಿದ್ದೆ. ನಾನು ಸುಮ್ಮನೆ ಮನೆಗೆ ಬಂದು ವಿಡಿಯೋ ಮಾಡ್ಕೊತಾ ಇದ್ದೆ.
ಸೊ ಫೈನಲಿ ನೀವು ನೋಡ್ತಾ ಇರ್ಬೋದು ಸಾಂಬಾರು ಯಾವ ಒಂದು ರೀತಿನಲ್ಲಾಗಿದೆ ಅಂತ ಹೇಳ್ಬಿಟ್ಟು. ನಾನು ಆವಾಗಲೇ ತೋರಿಸ್ದಾಗ ಎಷ್ಟು ನೀರು ನೀರು ಥರ ಅನ್ನಿಸ್ತಲ್ವ, ನೋಡಿ ಎಷ್ಟು ಚೆನ್ನಾಗಿ ಇಟ್ಕೊಂಡಿದೆ ಅಂತೇಳಿ. ಇದನ್ನು ರೊಟ್ಟಿಗೆ ಅಥವಾ ಚಪಾತಿಗೆ, ದೋಸೆಗೆ, ಪೂರಿಗೆ ಸಖತ್ತಾಗಿರುತ್ತೆ ಕಾಂಬಿನೇಷನು. ನಾನು ಮುದ್ದೆಗೆ ಇದೇ ಥರ ಇರಲಿ ಅಂತ ಹೇಳ್ಬಿಟ್ಟು ಮಾಡ್ಕೊಂಡಿದ್ದೀನಿ. ಸ್ಮೆಲ್ ಅಂತೂ ತುಂಬ ಚೆನ್ನಾಗಿ ಬರ್ತಾ ಇದೆ. ಸೊ ಬನ್ನಿ ಊಟ ಮಾಡೋಣ. ಊಟ ಬಿಸಿ ಬಿಸಿ ಮುದ್ದೆ ಹಾಗೆ ಗೋರಿಕಾಯಿ ಕರಿ.
ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಕತೆ. ಇನ್ನೊಂದು ಕತೆ ಜೊತೆ ನಾಳೆ ಸಿಗೋಣ. ಹಾಗೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಮತ್ತು ಇನ್ಯಾಕೆ ತಡ, ಒಂದು ಲೈಕ್ ಮಾಡಿ ಅಲ್ವಾ. ನಾಳೆ ಸಿಗ್ತೀನಿ, ಅಲ್ಲಿವರೆಗೂ ಟಾಟಾ, ಬಾಯ್, ಟೇಕ್ ಕೇರ್.